Hi hello friends, good morning, ಎಲ್ರಿಗೂ ನಮಸ್ಕಾರ. Travel with Maharshi ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಬಂದು ಬಸವನಗುಡಿಯ ಶ್ರೀ ದೊಡ್ಡ ಗಣಪ ಟೆಂಪಲ್ ಅಲ್ಲಿ ಇದ್ದೀವಿ. ನೋಡಿ, ಇದು ಬಂದು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಫೇಮಸ್ ಆದಂತಹ ಒಂದು ಟೆಂಪಲ್, ಪ್ರಸಿದ್ಧವಾಗಿರುವಂತಹ ಟೆಂಪಲ್ ಶ್ರೀ ದೊಡ್ಡ ಗಣಪತಿ ದೇವಸ್ಥಾನ. ಇದು ಬಂದು ಬಸವನಗುಡಿಯಲ್ಲಿದೆ. ಬನ್ನಿ, ದೊಡ್ಡ ಗಣಪತಿ ಮತ್ತು ದೊಡ್ಡ ಬಸವಣ್ಣ ಬುಲ್ ಟೆಂಪಲ್ ಎಂದು ಫೇಮಸ್ ಆಗಿರುವಂತಹ ಈ ಬೆಂಗಳೂರಿನ ಈ ಒಂದು ಟೆಂಪಲ್ ಬಗ್ಗೆ ಒಂದು ರಿವ್ಯೂ ಮಾಡ್ತಾ ಇದ್ದೀನಿ, ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವೀಕ್ಷಿಸೋಣ ಫುಲ್ ವಿಡಿಯೋವನ್ನ.
ಒಂದೊಂದು ಟೆಂಪಲ್ಗೆ ಒಂದೊಂದು ಇತಿಹಾಸ ಇರ್ತೈತೆ. ನಾವು ನೋಡ್ದಂಗೆ ಈಗ ನಮ್ಮೂರಲ್ಲಿ ಒಂದು ದೇವಸ್ಥಾನ ಇದೆ ಅಂದ್ರೆ ಅದಕ್ಕೂ ಒಂದು ಇತಿಹಾಸ ಇರುತ್ತೆ. ಈಗ ಪ್ರತಿಯೊಂದು ದೇವಸ್ಥಾನಕ್ಕೆ ತನ್ನದಾದ ಒಂದು ಇತಿಹಾಸ ಇರುತ್ತೆ. ಇಲ್ಲ ಅವರು ಒಂದು ರಾಜರ ಕಾಲದಲ್ಲಿ ಆ ಒಂದು ದೇವಸ್ಥಾನವನ್ನ ಕಟ್ಟಿರೋಂತ ಇರ್ಬೋದು. ಈ ಒಂದು ಬಸವನಗುಡಿಯ ಈ ಬುಲ್ ಟೆಂಪಲ್ ಏನಿದೆ, ಈ ಟೆಂಪಲ್ ಅನ್ನ ಈಗ ಏನು ಬೆಂಗಳೂರಿನ ನಿರ್ಮಾತ ನಮ್ಮ ಕೆಂಪೇಗೌಡರು ಏನಿದ್ದಾರೆ ನಿರ್ಮಾಣಿಸ್ತಾರೆ. ಇದನ್ನ ಯಾವಾಗ ನಿರ್ಮಿಸ್ತಾರಪ್ಪ ಅಂತ ಅಂದ್ರೆ 1537ರಲ್ಲಿ, ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಈ ಒಂದು ಟೆಂಪಲ್ ಅನ್ನ ನಿರ್ಮಿಸ್ತಾರೆ. ಇಲ್ಲಿ ಸುಮಾರು ಅಂತಂದ್ರೆ ಎಷ್ಟು ದೊಡ್ಡ ಒಂದು ಏನು ನಂದಿ ವಿಗ್ರಹ ಇದೆ ಅಂತ ಅಂದ್ರೆ 8 ಅಡಿ ಅಗಲ ಇರುತ್ತೆ, ಮತ್ತೆ 15 ಅಡಿ ಎತ್ತರ, 21 ಅಡಿ ಉದ್ದ ಇರುತ್ತೆ. ಈ ತರಹದ ಒಂದು ನಂದಿ ವಿಗ್ರಹ ಬಂದು ಇಡೀ ನಮ್ಮ ದಕ್ಷಿಣ ಭಾರತದಲ್ಲಿ 4ರಲ್ಲಿ ಇದು ಎರಡನೇದಾಗಿದೆ. ಈ ಒಂದು ವಿಗ್ರಹ ಬಂದು ನಮ್ಮ ದಕ್ಷಿಣ ಭಾರತದಲ್ಲಿ 4 ಕಡೆ ಈ ತರ ವಿಗ್ರಹಗಳಿದೆ, ಇಷ್ಟು ದೊಡ್ಡ ವಿಗ್ರಹ. ಅದರಲ್ಲಿ ಇದು ಬಂದು ಎರಡನೇದಾಗಿದೆ. ತುಂಬಾ ಅಂದ್ರೆ ತುಂಬಾನೇ ಫೇಮಸ್ಸು. ಯಾಕೆ ಅಂತಂದ್ರೆ ಈ ಬಸವನಗುಡಿ ಹಾಗೂ ಮಲ್ಲೇಶ್ವರಂ ಅಂದ ತಕ್ಷಣ ಬರೋದನ್ನೇ ಎಲ್ಲರಿಗೂ ಒಂದೇ ನೆನಪು, ಏನು? ಪ್ರತಿ ವರ್ಷ ನಡೆಯುವಂತಹ ಕಡಲೆಕಾಯಿ ಪರಿಷೆ. ಕಡಲೆಕಾಯಿ ಪರಿಷೆ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಜನ ಸೇರ್ತಾರೆ. ಎಷ್ಟು ಜನ ಅಂತಂದ್ರೆ ಹೇಳ್ಬಾರ್ದು, ಅಷ್ಟು ಜನ ಸೇರ್ತಾರೆ. ಎಲ್ಲರೂ ಸಮೇತನ ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಾರೆ ಜಾತ್ರೆನಲ್ಲಿ ಸೇರಿ. ವಿವಿಧವಾದಂತಹ ಎಷ್ಟೋ ರೀತಿಯಾದಂತಹ ಒಂದು ಇಲ್ಲಿ ಹ್ಯಾಂಡ್ ಮೇಡ್ ಒಂದು ಕೈ ಗೊಂಬೆಗಳಾಗಿರ್ಬೋದು, ಬುದ್ಧನ ವಿಗ್ರಹಗಳಾಗ್ಬೋದು ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ತುಂಬಾ ವೆರೈಟಿಯಾಗಿ ತುಂಬಾ ತರದಂತಹ ಒಂದು ಏನು ನಾವು ಜಾತ್ರೆನಲ್ಲಿ ಏನೇನು ನೋಡ್ತೀವಿ ಎಲ್ಲಾನು ಸಮೇತ ಈ ಬಸವನಗುಡಿ ಕಡಲೆಕಾಯಿ ಪರಿಷೆನಲ್ಲಿ ಸಿಗುತ್ತೆ. ಈಗ ಒಂದು ಹೇಳ್ಬೇಕು ಅಂತಂದ್ರೆ ಫಸ್ಟು ಬಸವನಗುಡಿಗೆ ಯಾವ ರೀತಿ ಬಸವನಗುಡಿ ಅಂತ ನೇಮ್ ಬಂತು ಅಂತ ಹೇಳ್ತೀನಿ ಸಿಂಪಲ್ ಆಗಿ. ಈ ಪುರಾಣದ ಪ್ರಕಾರ ಏನಿದೆ ಅದನ್ನ ಹೇಳ್ತೀನಿ. ಸುಮಾರು 400ರಿಂದ 500 ವರ್ಷಗಳ ಹಿಂದೆನೆ ಈ ಒಂದು ಬಸವನಗುಡಿಗೆ ಸುಂಕೇನಹಳ್ಳಿ ಅಂತ ಹೆಸರಿರುತ್ತೆ. ಇದ್ರ ಸುತ್ತಮುತ್ತಲಿ ಇದ್ದಂತಹ ಕೆಲವು ಹಳ್ಳಿಗಳಿದ್ದಾವೆ. ಆ ಹಳ್ಳಿಗಳೇನಂದ್ರೆ ಹೊಸಕೆರಹಳ್ಳಿ, ಗುಟ್ಟೆಹಳ್ಳಿ, ಮಾವಳ್ಳಿ, ದಾಸರಹಳ್ಳಿ, ಇನ್ನು ಸುಮಾರು ಹಳ್ಳಿಗಳಿರ್ತವೆ. ಇಲ್ಲಿನ ಒಂದು ರೈತರ ಒಂದು ಕುಲಕಸಬು ಏನಾಗಿರ್ತದೆ ಅಂದ್ರೆ ಒಂದು ವ್ಯವಸಾಯ. ವ್ಯವಸಾಯ ಅಂತಂದ್ರೆ ಏನ್ ಮಾಡ್ತಾ ಇರ್ತಾರೆ, ಇಲ್ಲಿ ಅತಿ ಹೆಚ್ಚು ಕಡಲೆಕಾಯಿಯನ್ನು ಬೆಳೆಯೋಕೆ ಯೋಗ್ಯವಾದಂತಹ ಭೂಮಿಯಾಗಿರುತ್ತೆ. ಸೊ ಇಲ್ಲಿ ಅತಿ ಹೆಚ್ಚು ಕಡಲೆಕಾಯಿ ಬೆಳೀತಾ ಇರ್ತಾರೆ. ಅತಿ ಹೆಚ್ಚು ಇಲ್ಲಿ ಕಡಲೆಕಾಯಿ ಬೆಳೀತಾ ಇರ್ಬೇಕಾದ್ರೆ ಜೀವನಕ್ಕೆ ಅದೇ ಒಂದು ಆಧಾರ ಆಗಿರುತ್ತೆ. ಈ ತರ ಕಡಲೆಕಾಯಿ ಬೆಳೀತಾ ಇರ್ತಾರೆ, ತುಂಬಾ ಚೆನ್ನಾಗಿ ಕಡಲೆಕಾಯಿನೂ ಬೆಳೆನೂ ಬರ್ತಾ ಇರುತ್ತೆ. ಬಟ್ ಇವ್ರು ಹಾಕಿದಂತಹ ಬೆಳೆಗೆ ಒಂದು ಓರಿ, ಏನ್ ಮಾಡುತ್ತೆ, ಬಂದ್ಬಿಟ್ಟು ಇಲ್ಲಿ ಎಲ್ಲಾನು ಅಂದ್ರೆ ಕಡಲೆಕಾಯಿ ಹಾಕಿದಂತಹ ಬೆಳೆಯನ್ನ ನಾಶ ಮಾಡೋದು, ಮತ್ತೆ ಚೆನ್ನಾಗಿ ತಿಂದು ಹೋಗೋದು, ಮೇಯ್ದು ಹೋಗೋದು, ಇದೆಲ್ಲ ಮಾಡ್ತಾ ಇರ್ತದೆ. ಎಲ್ರಿಗೂ ಒಂಥರ ಏನೋ ಒಂದು ಏನೋ ಮನಸ್ಸಿಗೆ ತುಂಬಾನೇ ಬೇಜಾರಾಗುತ್ತೆ, ನಾವಿಷ್ಟು ಕಷ್ಟಪಟ್ಟು ಬೆಳೆಯನ್ನ ಹಾಕಿದೀವಿ, ಸೊ ಆದ್ರೂ ಯಾಕೆ ಈ ತರ ಮಾಡ್ತಾ ಇದೆ, ಈ ಓರಿ ಎಲ್ಲಿಂದ ಬರ್ತಿದೆ, ಈ ಓರಿ ಯಾರ್ದು, ಯಾರು ಸಾಕಿದ್ದಾರೆ, ಹೆಂಗ್ ಬರ್ತಿದೆ, ಇದನ್ನೇನಾದ್ರೂ ಮಾಡಿ ಹಿಡಿಬೇಕು ಅಂತ ಹೇಳ್ಬಿಟ್ಟು ಎಲ್ಲಾನು ರೈತರು ಎಲ್ಲರೂ ಸೇರಿ ಒಂದು ಪ್ಲಾನ್ ಮಾಡ್ತಾರೆ, ಹೇಗಾದ್ರೂ ಮಾಡಿ ಇದನ್ನ ನಾವು ಹಿಡಿಬೇಕು ಅಂತ. ಸೊ ಪ್ಲಾನ್ ಮಾಡ್ತಾರೆ, ಬಟ್ ಅದು ಸಕ್ಸಸ್ ಆಗುತ್ತಾ ಇಲ್ಲ ಅಂತ ನೋಡಿ. ಪ್ಲಾನ್ ಮಾಡ್ಬಿಟ್ಟು ಒಂದು ಪೌರ್ಣಮಿ ದಿನ ಒಂದು ಪ್ಲಾನ್ ಮಾಡ್ತಾರೆ. ನೈಟ್ ಎಲ್ಲ ಹೊಂಚು ಹಾಕೊಂಡು ಕಾಯ್ತಾ ಇರ್ತಾರೆ, ಈ ಬಸವ ಬಂದ್ರೆ ಹಿಡಿಬೇಕು ಅಥವಾ ಈ ಓರಿ ಬಂದ್ರೆ ಹಿಡಿಬೇಕು ಅಂತ ಹೇಳ್ಬಿಟ್ಟು. ಸೊ ಯಾವಾಗ ಇವ್ರು ಕಾಯ್ತಾ ಇರ್ತಾರೆ, ಆ ಬಸವ ಬಂದು ಮೇಯ್ತಾ ಇರ್ತೈತೆ, ಅದನ್ನ ನೋಡ್ಬಿಟ್ಟು ಎಲ್ಲರೂ ರೈತರೆಲ್ಲರೂ ಸೇರಿ ಓಡಿಸ್ಕೊಂಡು ಹೋಗ್ತಾರೆ. ಸೊ ಓಡಿಸ್ಕೊಂಡು ಹೋದ ತಕ್ಷಣ ಅದು ಇಲ್ಲೇ ಇರುವಂತಹ ಒಂದು ಪಕ್ಕದಲ್ಲಿರುವಂತಹ ಒಂದು ಗುಡ್ಡದ ಮೇಲಕ್ಕೆ ಹೋಗುತ್ತೆ. ಗುಡ್ಡದ ಮೇಲೆ ಹೋದ ತಕ್ಷಣ ಅಲ್ಲಿ ಹೋಗ್ಬಿಟ್ಟು ಮಾಯ ಆಯ್ತು ಅಂತ ಒಬ್ರು ಹೇಳ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ ಬಸವಣ್ಣನ ಹತ್ರನೂ ಹೋಗ್ಬಿಟ್ಟು ಎಲ್ಲ ರೈತರನ್ನು ಬೇಡಿಕೆ ಇಟ್ಕೊಂತಾರೆ, ನೀನು ಒಂದು ನಮ್ಮ ಶಿವನ ವಾಹನವಾದಂತಹ ನಂದಿ, ಸೊ ನೀನು ಈ ಥರನೇ ನಮಗೆ ಮಾಡಿದ್ರೆ ತುಂಬಾನೇ ಅಂದ್ರೆ ತುಂಬಾನೇ ನಮಗೆ ಪ್ರಾಬ್ಲಮ್ ಆಗುತ್ತೆ ನಮ್ಮ ಜೀವನೋಪಾಯದಕ್ಕೆ, ಈ ಥರ ನಮ್ಮ ಬೆಳೆ ಎಲ್ಲ ನಾಶ ಮಾಡೋದು ತುಂಬಾ ತಪ್ಪು ಅಂತ ಹೇಳ್ಬಿಟ್ಟು ಎಲ್ಲರೂ ಬಸವನ ಹತ್ರ ಹೋಗ್ಬಿಟ್ಟು ತಲೆ ಬಾಗ್ತಾರಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೊಂದ್ ಕಡೆ ಹೇಳ್ತಾರೆ, ಈ ಬಸವಣ್ಣ ಈ ಏರಿ ಗುಡ್ಡದ ಮೇಲೆ ಹೋಗ್ಬಿಟ್ಟು ಮಾಯ ಆಗುತ್ತೆ, ಅಲ್ಲಿ ಒಂದು ವಿಗ್ರಹ ಇರುತ್ತೆ, ನಂದಿ ವಿಗ್ರಹ. ಆ ವಿಗ್ರಹನ ನೋಡಿ ಇವರು ಏನ್ ರೈತರು ಇರ್ತಾರ, ಇವರೆಲ್ಲ ಅಸ್ತ್ರಗಳಿಂದ ಹೋಗಿರ್ತಾರೆ. ಆ ಅಸ್ತ್ರಗಳನ್ನೆಲ್ಲ ಅಲ್ಲೇ ಕೆಳಗಡೆ ಬಿಸಾಡ್ಬಿಟ್ಟು ಶಿವನ ವಾಹನ ನಂದಿ ಆಗಿರೋದ್ರಿಂದ ಈ ನಂದಿನ ನಾವು ತುಂಬಾನೇ ತಪ್ಪಾಗಿ ತಿಳ್ಕೊಂಡಿದ್ವಿ, ಶಿವನೇ ಕಳ್ಸಿರುವಂತಹ ನಂದಿ ನಮ್ಮ ರಕ್ಷಣೆಗೆ ಅಂತ ಹೇಳ್ಬಿಟ್ಟು ಶಿವನಲ್ಲಿ ಒಂದು ಮೊರೆ ಮಾಡ್ಕೊಂತಾರೆ. ಏನು, ಪ್ರತಿ ವರ್ಷ ನಾವು ಬೆಳೆದಂತಹ ಬೆಳೆಯನ್ನ, ಮೊದಲ ಬೆಳೆಯನ್ನ ಕಡಲೆಕಾಯಿ ಬೆಳೆಯನ್ನ ತಂದು ನಂದಿಗೆ ಅರ್ಪಿಸ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿರುವಂತಹ ಒಂದು ಚಿಕ್ಕ ನಂದಿನ ಈ ವಿಗ್ರಹಕ್ಕೆ ಚಿಕ್ಕದಾಗಿ ಒಂದು ಗೂಡಿ ಕಟ್ಬಿಟ್ಟು ಪೂಜೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿಬಿಟ್ಟು ಪ್ರತಿ ವರ್ಷನೂ ತಪ್ಪದೇನೆ ರೈತರು ಬೆಳೆದಂತಹ ಎಲ್ಲ ಒಂದು ಬೆಳೆಯನ್ನ ತಂದುಬಿಟ್ಟು ಇಲ್ಲಿ ನಂದಿಗೆ ಅರ್ಪಿಸ್ತಾರೆ. ಬಸವ, ನೀನು ಮನಸ್ಸೋ ಇಚ್ಛೆ, ನಿನ್ಗೆ ಎಷ್ಟು ಇಷ್ಟ ಇರುತ್ತೋ ಅಷ್ಟು ತಿಂದು ಸಂತೃಪ್ತಿಯಾಗ ಅಂತ ಹೇಳ್ಬಿಟ್ಟು ತಂದು ಬಸವನ ಮುಂದೆ ಹಾಕ್ತಾರೆ. ಈಗ ಹೆಂಗೆ ರೈತರು ಒಪ್ಪಂದ ಮಾಡ್ಕೊಂಡಂಗಾಯ್ತು, ಒಂಥರ ಸುಂಕ ಕಟ್ತಂಗೆ ದೇವರಿಗೆ. ಬಟ್ ಎಲ್ರೂ ಒಂದು ಒಂದು ಭಕ್ತಿಯಿಂದ ನಂಬಿಕೊಂಡು ಆ ಒಂದು ಕಡಲೆಕಾಯಿಯನ್ನ ತಂದ್ಬಿಟ್ಟು ಬಸವನಿಗೆ ಅರ್ಪಿಸ್ತಿರ್ತಾರೆ. ಇದರಿಂದ ಏನಾಗುತ್ತಂದ್ರೆ ರೈತರಿಗೂ ಸಮೇತ ಯಾವುದೋ ಬೆಳೆ ನಾಶ ಆಗದಂತೆ ಬೆಳೆ ತುಂಬಾ ಚೆನ್ನಾಗಿ ಬಂದಿರುತ್ತೆ ಅಂತ ಒಂದು ನಂಬಿಕೆ.
ಈ ಬಸವಣ್ಣನಿಗೆ ಪೂಜೆ ಮಾಡೋಕ್ಕೆ ಇವ್ರು ಏನು ಸ್ಟಾರ್ಟ್ ಮಾಡ್ತಾರೆ, ಆ ಬಸವ ಏನ್ ಮಾಡುತ್ತೆ, ಆ ಚಿಕ್ಕದಾಗಿದ್ದಂತಹ ಒಂದು ಪ್ರತಿಮೆ ಬೆಳೆಯಲಿಕ್ಕೆ ಶುರು ಮಾಡುತ್ತೆ. ಎಷ್ಟು ಬೆಳೀತೈತೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಬೃಹದಾಕಾರವಾಗಿ ಬೆಳೀತದೆ. ಇದನ್ನ ಕಂಡಂತಹ ಅಲ್ಲಿ ಇರುವಂತಹ ಸುಮಾರು ದೊಡ್ಡ ದೊಡ್ಡ ಮೇಧಾವಿಗಳು, ಶಾಸ್ತ್ರವೇತ್ತರುಗಳು ಅವರೆಲ್ಲ ಇದ್ರಲ್ಲ, ಅವರೆಲ್ಲರೂ ಸಮೇತ ಒಂದು ನಿರ್ಧಾರಕ್ಕೆ ಬರ್ತಾರೆ. ಈ ಬಸವ ಹೀಗೆ ಬೆಳೆದ್ರೆ ಇದನ್ನ ನಾವು ಪೂಜೆ ಮಾಡೋಕ್ಕೆ ತುಂಬಾನೇ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನಿರ್ಧಾರ ತಗೊಬಿಟ್ಟು ಈ ಬಸವನ ತಲೆಯ ಈ ಕೊಂಬು ಮತ್ತೆ ಕೊಂಬನ್ನ ಎರಡು ಮಧ್ಯದಲ್ಲಿ ಒಂದು ತ್ರಿಶೂಲ ಆಕಾರದಲ್ಲಿ ಇರುವಂತಹ ಒಂದು ಮೊಳೆಯನ್ನ ಹೊಡಿತಾರೆ. ಸೊ ಮೊಳೆ ಹೊಡೆದಾದ್ಮೇಲೆ ಬಸವಣ್ಣ ಬೆಳೆಯೋದನ್ನ ನಿಲ್ಲಿಸ್ಬಿಡ್ತಾನೆ. ಸೊ ಜನರಿಗೆ ತುಂಬಾನೇ ಅನುಕೂಲ ಆಗುತ್ತೆ. ಸೊ ಈ ಬಸವಣ್ಣ ಬೆಳೆ ನಿಲ್ಸಿದ್ದಾದ್ಮೇಲೆನೆ ಈ 537ರಲ್ಲಿ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ Kempegowda ರು ಈ ಒಂದು ದೇವಸ್ಥಾನವನ್ನ ನಿರ್ಮಿಸ್ತಾರೆ. ಅವಾಗಿನಿಂದಲೇ ಅತಿ ಹೆಚ್ಚು ಭಕ್ತಾದಿಗಳು ಇಲ್ಲಿಗೆ ಬರೋದು, ತಮ್ಮ ಪ್ರತಿ ವರ್ಷನೂ ತಪ್ಪದೆ ಕಡಲೆಕಾಯಿ ಬೆಳೆಯನ್ನ ಬೆಳೆಯೋದು, ಬೆಳೆಯನ್ನ ತಂದ್ಬಿಟ್ಟು ಇಲ್ಲಿ ಬಸವಣ್ಣನಿಗೆ ಅರ್ಪಿಸೋದು. ಕೆಲವರು ಜನ ತಂದ್ಬಿಟ್ಟು ಕಡಲೆಕಾಯಿ ಇಲ್ಲಿಂದಾನೆ, ಇಲ್ಲಿ ಯಾವ್ಯಾವ ತರ ಕಡಲೆಕಾಯಿ ಅಂದ್ರೆ ಹುರಿದ ಕಡಲೆಕಾಯಿ, ಹಸಿಗಡಲೆ, ನೆಲಗಡಲೆ, ಎಲ್ಲಾ ರೀತಿ ಕಡಲೆಕಾಯಿನೂ ಇಲ್ಲಿ ಸಿಗುತ್ತೆ. ಸೊ ಇವ್ರೇನ್ ಮಾಡ್ತಾರೆ, ಇಲ್ಲಿ ಬಂದ್ಬಿಟ್ಟು ಹಾಗೇನೆ ತಮ್ಮ ವ್ಯಾಪಾರನೂ ಮಾಡ್ತಾರೆ. ಸುಮಾರು ಜನ ರೈತರು ಇಲ್ಲಿ ಇದ್ದಂತಹ ದಲ್ಲಾಳಿಗಳೇ ಮಧ್ಯವರ್ತಿಗಳಿಗೆ ಕೊಟ್ಟು ಹೋಗ್ತಾರೆ. ಕಡಲೆಕಾಯಿ ಅಂತ ಅಂದ್ರೆ ಎಲ್ಲ ನೋಡಿರಕ್ಕಲ್ಲ, ಅಷ್ಟು ಕಡಲೆಕಾಯಿ ಇಲ್ಲಿ ಸಿಗುತ್ತೆ ನಿಮ್ಗೆ. ಯಾಕಂದ್ರೆ ಬೇರೆ ಬೇರೆ ಕಡೆಯಿಂದ ಬೆಳೆಯ ಒಂದೊಂದು ಬೆಳೆಗಳು ಸಿಗುತ್ತೆ. ಯಾವುದಕ್ಕೂ ಈ ತರ ಜಾತ್ರೆ ನಡೆಯಲ್ಲ, ಬಟ್ ಕಡಲೆಕಾಯಿಗೆ ಒಂದಕ್ಕೆ ಜಾತ್ರೆ ನಡೀತೈತೆ ಇಲ್ಲಿ. ಇದು ಒಂದು, ಅದು ಬೆಂಗಳೂರಿನಲ್ಲಿ ತುಂಬಾ ಅಂದ್ರೇನೆ ತುಂಬಾನೇ ಫೇಮಸ್ಸು. ಕೇಳ್ತೀರಲ್ವಾ ನೀವು? ಯಾಕೆ ಹೇಳಿ, ಬೆಂಗಳೂರು ಅಂತ ಅಂದ್ರೆ ಕೇಳ್ಬೇಕಾ ನಮ್ಗೆ? ಕಡಲೆಕಾಯಿ ಸಿಗೋದೇ ಸ್ವಲ್ಪ ಅಪರೂಪ. ಸೊ ಬಸವಣ್ಣನಿಗೆ ಈ ತರ ಮಾಡ್ಬಿಟ್ಟು ಈ ಒಂದು Basavana Gudi ಅಂತ ಹೇಳ್ಬಿಟ್ಟು ಒಂದು ಹೆಸರು ಬರುತ್ತೆ. ಯಾವಾಗ ಇವರು ಒಂದು ಬಸವಣ್ಣನ ಒಂದು ಇಚ್ಛೆ ಮೊರೆ ಹೋಗಿ ರೈತರು ತಮ್ಮ ಬೇಡಿಕೆಗಳನ್ನ ಹೇಳ್ಕೊಂಡು ಯಾವುದೇ ರೀತಿ ಬೆಳೆ ನಾಶ ಮಾಡ್ದಂಗೆ ನೀನೇ ನಮ್ಮ ಬೆಳೆಯನ್ನ ಕಾಪಾಡ್ಕೊಂಡು ಬರ್ಬೇಕು ಅಂತ ಹೇಳ್ಬಿಟ್ಟು ಬಸವಣ್ಣನ ಮೊರೆ ಹೋಗ್ತಾರೆ. ಅಂದಿನಿಂದ ಏನು ದೊಡ್ಡದಾಗಿ ಇವತ್ತು Basavana Gudi ಅಂತಾನೆ ಒಂದು ಹೆಸರಾಗಿದೆ. ಇದ್ರ ಪಕ್ಕದಲ್ಲೇನೆ ಒಂದು ದೊಡ್ಡ ಗಣಪತಿ ಟೆಂಪಲ್ ಅಂತ ಇದೆ. ಇದು ಸಮೇತ ತುಂಬಾ ಅಂದ್ರೆ ತುಂಬಾನೇ ಒಂದು ಬೃಹತ್ ಆಕಾರವಾದ ಒಂದು ದೊಡ್ಡ ಗಣೇಶ ವಿಗ್ರಹ ಇದೆ. ಇಲ್ಲಿ ಒಳಗಡೆ ಯಾವುದೇ ರೀತಿ ಫೋಟೋಗಳನ್ನ ತೆಗೆಯುವಾಗಿಲ್ಲ. ಸೊ ನಾನು ಜಸ್ಟ್ ಹಂಗೆ ಹೊರಗಡೆಯಿಂದನೇ ಜಸ್ಟ್ ಒಂದು ಫೋಟೋವನ್ನು ತೆಗೆದ್ಬಿಟ್ಟು ಹಾಕಿದ್ದೀನಿ. ಮತ್ತೆ ನೀವೇನ್ ನೋಡ್ತಾ ಇದ್ರ ಈ ಕಡೆ ಫಸ್ಟ್ ಎಂಟ್ರೆನ್ಸ್ ಅಲ್ಲೇ ನೋಡಿದ್ರಿ, ನಾಗರಕಲ್ಲಿದೆ. ಸುಮಾರು ಜನ ತಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಬಂದು ನಾಗರಕಲ್ಲಿಗೆ ಪೂಜೆ ಮಾಡ್ತಾರೆ. ಪ್ರತಿದಿನ ಏನೋ ಒಂದು ನಡೀತಾನೆ ಇರುತ್ತೆ, ಇಲ್ಲಿ ಭಕ್ತಾದಿಗಳು ಬರ್ತಾನೆ ಇರ್ತಾರೆ. ದೇವಸ್ಥಾನ ಅಂದ್ರೆ ಒಂದು ಪೀಸ್ಫುಲ್ ಆಗಿರುತ್ತೆ ಮೈಂಡು. ಪ್ಲೇಸ್ನು ಅಷ್ಟೇ ಚೆನ್ನಾಗಿದೆ. ಪಕ್ಕದಲ್ಲಿ ಒಂದು ಪಾರ್ಕು ಇದೆ, ನೋಡ್ಬೇಕು ಎಷ್ಟು ಚೆನ್ನಾಗಿದೆ ಅಂದ್ರೆ ಆ ಪಾರ್ಕಲ್ಲೆಲ್ಲ ಹೋಗ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೋಗಿ ತುಂಬಾ ಒಂದು ಟೈಮ್ ಸ್ಪೆಂಡ್ ಮಾಡಿಕೊಂಡು ಬರೋಕ್ಕೆ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಹೋಗಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾವು ಬೆಂಗಳೂರಲ್ಲಿದ್ದು ಸುಮಾರು ಜನಕ್ಕೆ ಸುಮಾರು ಪ್ಲೇಸ್ಗಳ ಬಗ್ಗೆ ಗೊತ್ತೇ ಇರೋದಿಲ್ಲ. ನಮ್ಗೆ ಈ ಥರ ಒಂದು ದೇವಸ್ಥಾನ ಐತೆ ಅನ್ನೋದೇ ಗೊತ್ತಿರೋದಿಲ್ಲ. ಈ ಬೆಂಗಳೂರಿನಲ್ಲೇ ಸುಮಾರು ಅಂದರೆ ತುಂಬ ಅಂದರೆ ತುಂಬ ದೇವಸ್ಥಾನಗಳಿದ್ದಾವೆ. ಆದಷ್ಟು ನಾನು ಅದ್ರ ಬಗ್ಗೆ ಎಲ್ಲನೂ ರಿವೀಲ್ ಮಾಡ್ತೀನಿ. ಸ್ವಲ್ಪ ನನಗೂ ಟೈಮ್ ಬೇಕು. ಸಮಯ ಸಿಕ್ಕಾಗ ಖಂಡಿತವಾಗ್ಲೂ ವೀಡಿಯೋಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ನೀವು ನೋಡ್ತಾ ಇರಿ, ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾ ಇರಿ. ನಮ್ಮ travel with maharshi ಚಾನಲ್ಗೆ ಹೊಸ ಹೊಸ ಸಬ್ಸ್ಕ್ರೈಬರ್ಗಳು ಬರ್ತಾ ಇದ್ದಾರೆ. ಹೀಗೆ ನಮ್ಮ ಪ್ರೋತ್ಸಾಹ ಇರಲಿ. ಖಂಡಿತವಾಗ್ಲೂ ಹೊಸ ಹೊಸ ದೇವಸ್ಥಾನಗಳ ಬಗ್ಗೆನೇ ನಾನು ರಿವೀಲ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಅಂತೂ ತುಂಬಾ ಬೇಕು ನಮಗೆ. ನೋಡಿ, ಜಾತ್ರೆ ಅಂತ ಹೇಳಿದ್ರೆ ಸಾಕು, ಅಬ್ಬಬ್ಬಬ್ಬ ಎಷ್ಟು ಜನ ಇದೆ ನೋಡಿ. ಆ್ಯಕ್ಚುಲಿ ನಾವು ಬಂದಿರೋದು ಇದು ನೈಟು ಟೈಮಲ್ಲಿ. ಮತ್ತೆ ನಾನು ಬೆಳಗ್ಗೆ ಬಂದ್ಬಿಟ್ಟು ಇನ್ನೊಂದು ನೆಕ್ಸ್ಟ್ ಡೇ ನಾನು ಹೊರಗಡೆ ಎಲ್ಲ ದೇವಸ್ಥಾನದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದು. ನಾನು ಈಗೇನು ನೈಟ್ ವ್ಯೂ ನೋಡ್ತಾ ಇದ್ರೆ ಇದೆಲ್ಲ ನೈಟಲ್ಲಿ ಬಂದಿರೋದು ಜಾತ್ರೆಗೆ. ಆ ಜಾತ್ರೆ ಟೈಮಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ. ಹಾಗೆ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಕಲಾಭಿಮಾನಿಗಳಿಂದ ಒಂದು ಪ್ರೋಗ್ರಾಮ್ ಸಮೇತ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಸಾವಿರಾರು ಥರದ ವೆರೈಟಿ ತಿನ್ನೋಕ್ಕೆ, ದೋಸೆ, ಇಡ್ಲಿ, ಪ್ರತಿಯೊಂದು ವೆರೈಟಿ ವೆರೈಟಿ. ನಮ್ಗೆ ಅತಿ ಹೆಚ್ಚು ಇಷ್ಟ ಆದಂತಹ ಗೋಬಿಗೆ ಜನ ಅಂತ ಮುಗಿ ಬೀಳ್ತಲೇ ಇರ್ತಾರೆ ಎಲ್ಲೋದ್ರೂ. ಹಾಗೆ ತಿನ್ನಕ್ಕಂತಲೇ ಅತಿ ಹೆಚ್ಚು ಬರೋಂತಹ ಜಾಗ.